ಮಲ, ಏನ್ ಮಾಡ್ತಿದ್ಯಪ್ಪ? ನಾನು ಆ ಕಡೆ ಈ ಕಡೆ ಓಡಾಡ್ತಾವ್ನಿ ಅಮ್ಮ, ಆ ಕಡೆ ಈ ಕಡೆ ಓಡಾಡ್ಕೊಂತ ಕುಂತೇವ್ನಿ. ಹಿಂಗಾದ್ರೆ ಹೆಂಗೆ? ಹಿಂಗ ಓಡಾಡ್ಕೊಂಡು ಕೂತ್ಕೊಂಡ್ರದವ ನೀನು? ಹಾಗಾರೆ ಸಣ್ಣ ಹೆಣ್ಣಾಗಿದೆ, ಈಗ ಮದುವೆ ಆಗಿ ದೊಡ್ಡ ಮನುಷ್ಯ ಆಗಿದಿ ನೀನು, ಮನೇಲಿ ಒಕ್ತನ ಕಲಿಬೇಕು. ಓ, ಚೆನ್ನಾಗಿ ಮಾಡ್ತಿದಿ ಬಿಡು. ಆ ಅಕ್ಕ ಅವ್ರ ಹೋಗ್ಬಿಟ್ಟು ಅಕ್ಕ ಏನು ಮಾಡನೆ, ಅಕ್ಕ ಬೆಳಗನ, ಅಕ್ಕ ತೊಳೆಯನ, ಅಕ್ಕ ನಾನು ಕೆಲಸ ಕಲ್ತ್ಕೊಳ್ಳೋಣ ಅಂತ ಕೇಳ್ಬೇಕನಪ್ಪ. ಆಮೇಲೆ ಅವ್ರು ಏನೋ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಹೇಳ್ಸ್ಕೋಬೇಕು ಅವ್ರ ಕೈಲಿ. ಹಂಗೆ ಬಿಟ್ಬಿಟ್ಟು ಹಿಂಗೆ ಓಡಾಡ್ಕೊಂಡಿದ್ರೆ ಚಂದವಾ? ಹಾಂ, ನೀನು ಕೆಲಸ ಕಲಿಬೇಕು. ನಾಳೆ ದಿನ ನಿನ್ನ ಬೇರೆ ಹಾಕ್ಬಿಟ್ರು ಆಗ ಅಡುಗೆ ಏನು ಮಾಡ್ಕೊಂಡಿಯೇ? ಹಾಂ, ಏನು ಮಾಡ್ಕೊಂಡಿಯೇ? ಬೇದೆಯಾ? ಏನಮ್ಮ ಬ್ಯಾದೆ? ಬ್ಯಾರೆ ಅಂದ್ರೆ ಈಗ ಅಕ್ಕವರು ಆಮೇಲೆ ತಾರಕ್ಕ ರತ್ನಕ್ಕ ಎಲ್ಲ ಅವ್ರ ಗಂಡದಿರ್ ಕರ್ಕೊಂಡು ಕರ್ಕೊಂಡು ಬೇರೆ ಮನೇಲಿ ಇತ್ಕೋತಾರೆ. ಆಗ ನಾನು ನನ್ನ ಮಾಲನೇ ಬೇಕು ಅಂತ ಉಳ್ಕೊಬಿಡ್ತೀನಿ, ನಿಮ್ಮ ಅತ್ತೆ ಉಳ್ಕೊಬಿಡ್ತಾಳೆ, ನಿಮ್ಮ ಮಾವ ಉಳ್ಕೊಬಿಡ್ತಾನೆ, ನಾನೇ ಬೇಕು ಅಂತ. ಆಗ ಅಡುಗೆ ಮಾಡಕ್ಕೆ ಏನು ಮಾಡಿಯೇ? ನಿಂಗೆ ಅಡುಗೆನೇ ಮಾಡಕ್ ಬರಕಿಲ್ವಲ್ಲ? ಆಗ ನಾನು ಬ್ಯಾಡ ಅನ್ಬಿಡ್ತೀನಿ, ಯಾವುದು ಬ್ಯಾಡ ನನ್ನ ಜೊತೆಗೆ ನಾನು ಒಬ್ಳೇ ಇದ್ಬಿಡ್ತೀನಿ ಅಂತ ಅನ್ಬಿಡ್ತೀನಿ. ಹ್ಞೂ, ನಿನ್ನ ಹಿಂಗ ಅನ್ನೋದು. ಓ, ಆಗ ನಾನು ಬೇಡ ಅನ್ಬಿಟ್ಟಿಯಾ? ಹ್ಞೂ, ನಿನ್ನೂ ಬೇಡ ಅನ್ಬಿಡ್ತೀನಿ, ಕುಲುನು ಬೇಡ ಅನ್ಬಿಡ್ತೀನಿ, ಅತ್ತೆನೂ ಮಾಡ ಅನ್ಬಿಡ್ತೀನಿ, ಮಾವ ಇನ್ನು ಬೇಡ ಅನ್ಬಿಡ್ತೀನಿ, ನಾನು ಒಬ್ಳೇ ಇದ್ಬಿಡ್ತೀನಿ. ನಾನು ನಮ್ಮ ಮನೆಗೆ ಹೊಂಟೋಯ್ತೀನಿ ಅಲ್ವಮ್ಮ? ಅಯ್ಯೋ ಅಯ್ಯೋ ಅಯ್ಯೋ, ಥೂ ನಿನ್ನ ನಿನ್ನ ಬಾಯಿ ಹಿತ್ತಾಕ ಹೋಗ. ನನ್ನ ಮೊಮ್ಮಗಳು ಅಂತ ಮದುವೆ ಮಾಡ್ಕೊಂಡ್ರೆ ನಮ್ಮನ್ನೆಲ್ಲಾರ್ನೂ ಅಡುಗೆನೆ ಮಾಡಿಕಲ್ಲ ಅಂತ ಕೂತಾಳಲ್ಲ ಇವಳು. ಇವಳು ಯಾವ ದೇಶದ ಪೆದ್ದಿ ಇವಳು? ಥೂ ನಿನ್ನ, ಹಿಂಗ ಬುದ್ಧಿ ಕಲಿಯದ್ ನೀನು? ಹಾ, ಹಿಂಗ ಬುದ್ಧಿ ಕಲಿಯದ್ ನೀನು? ಹೋಗೋತಾಗೆ ನಾನು ಏನಂತ ಅನ್ಕೊಂಡಿದ್ದೆ ಕತೆ ನಿನ್ನ. ನಿನ್ನ ಇಷ್ಟು ಬಿಟ್ಟು ಬಿಟ್ರೆ ನಿನ್ನ ಹೆಚ್ಕೊಬಿಡ್ತೀಯ ಕತೆ, ಹೆಚ್ಕೊಬಿಡ್ತೆ. ಹಾ, ನಿನ್ ಕಲ್ ಕೆಲಸ ಕಲಿಸ್ಲೇಬೇಕು. ಅಯ್ಯೋ ಅಯ್ಯೋ, ನನ್ನ ಮಗಳು ಬೊಯ್ಯವಳು ಅಪ್ಪಿ ಅತ್ತಿ ಕಟ್ಕೊಂಡು ಏನು ಮಾಡೋದು? ಅಣ್ಣವ್ರ ಮನೆ ಮದುವೆ ಮಾಡಿದ್ರೆ ಇಲ್ಲಿ ನೋಡಿದ್ರೆ ನಾನು ಮಾಡ್ಕೊಟ್ರುಂಟು ಇಲ್ಲ, ಒಂದು ಇಷ್ಟು ಗ್ಲಾಸಲ್ಲಿ ಎತ್ತು ಮಾಡ್ಬೇಕಿಲ್ಲ, ಅಯ್ಯೋ ಜೊತೆ ಆಡ್ತಾ ನಿಂತ್ಕೊತಾಳೆ ಅಂತ. ಹಾ, ನಾನು ನನ್ನ ಮಗಳನ್ನೇ ಬೈಕೊಂಡು ನನ್ನ ಮಗಿನ ಮೇಲೆ ಅನ್ಯಾಯ ಆಡ್ತಿದ್ದೆಲ್ಲ ನೀನು, ನನ್ನ ಕಂದ ಕೆಲಸ ಕಲ್ತ್ಕೊತದೆ, ನೀನು ಹೇಳ್ಕೊಟ್ಟಿಲ್ಲ, ನೀನೇ ಸರಿಲ್ಲ, ನನ್ನ ಮಗ ಒಳ್ಳೇದು ಅನ್ಕೊಂಡು ನಾನು ನನ್ನ ಮಗಳ ಜೊತೆಗೆ ಜಗಳ ಮಾಡ್ಕೊಂಡು ನಾನಿದ್ರೆ ನೀನು ನೋಡಿದ್ರೆ ಹಾಂ ನಮ್ಮ ಅಪ್ಪನ ಮನೆಗೆ ಹೊಂಟೋಗ್ತೀನಿ ಅಂತ ಕೂತಿದ್ದೆಲ್ಲ ನೀನು. ನಿನ್ನ ನಿನ್ನ ಸುಮ್ಮನೆ ಬಿಡೋಕಿಲ್ಲ ಕಣಮ್ಮಿ, ನಿನ್ನ ನಿನ್ನ ಬುಟ್ಕಿಟ್ ಕೊಡೋಕಿಲ್ಲ ನಾನು. ಹಾಂ, ನನ್ನ ಸೊಸೆ ನನ್ನ ಹುಸಿ ಹಾಕೊಂಡಳ, ಮೊಮ್ಮಗಳು ಮೊಮ್ಮಗಳು ಅಂತ ಕುಣಿತಿದ್ಲು, ಈಗ ಮೊಮ್ಮಗಳು ಸರಿಯಾಗಿ ಮಾಡೋದು ಅಂದ್ಬಿಟ್ಟು ಉಗ್ದಿ ಹುಪ್ಪಾಗ್ತಾಳೆ. ನಿನ್ನ ಹಿಂಗೆ ಬಿಟ್ರೆ ಆಯ್ತಿಲ್ಲ, ನಿನ್ನ ಕ್ವಾಣ ಹಾಕೊಂಡು ಹರಿನೇ ಬೇಕು. ನಾನೇ ಬಿಡಕ್ಕಿಲ್ಲ ಕಣಮ್ಮಿ ನಿನ್ನ, ನಾನೇ ಬಿಡಕ್ಕಿಲ್ಲ. ಅದಕ್ಕಮ್ಮ ಹಿಂಗೆ ಆಗ್ತದಿ ನೀನು? ಓ, ನಿಂಗೆ ಬಿ ಪಿ ಜಾಸ್ತಿ ಆಗ್ಬಿಟ್ಟೇನೋ ನಿಂಗೆ? ಅಕ್ಕಿ ಹಿಂಗೆ ಆಗ್ತದಿ ಅನ್ನೋ? ಬಿ ಪಿ ಮತ್ತೆ ತಕೊಂಡೋದಿ ಮತ್ತೆ ನಂಗೆ ಬಿ ಪಿ ಜಾಸ್ತಿ ಆಯ್ತು ಯಾವ ಹೇಳ್ದಳು ಅಕ್ಕವ್ದು ಹೇಳ್ತದ್ದೆ, ಅಮ್ಮ ಕಿತ್ತದು ಬಿ ಪಿ ಜಾಸ್ತಿ ಆಗ್ಬಿಟ್ಟದೆ ಅಂತ ಹೌದೌದೇ ಮಾತಾಡ್ತಾರೆ. ಆಗ ಗೊತ್ತಾಯ್ತು ನಂಗೆ ಬಿ ಪಿ ಜಾಸ್ತಿ ಆಗದೆ ಅನ್ಬಿಟ್ಟು. ಮಾತಾಕುದಿ ಮಾತಾಕುದಿ ಅಮ್ಮ ನಿನ್ನ. ಓ, ನಾನೇ ಕೆಲ್ಲದು ನೋತ್ಕೊಳ್ಳೋದನ್ನ ಬಂದನು ಎದ್ದು ನೋತ್ಕೊಳ್ಳಕ್ಕಿಲ್ಲ ನಾನು. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ ನಿನ್ಗೆ ಬುದ್ಧಿ ಕಲಿಯಕ್ಕಿಲ್ಲ. ನೆನ್ನೆನು ಕಾಪಿ ಕೆಸ್ಕೊಂಬಂದ್ರೆ ಕಾಪಿ ಬರೀಕಿಲ್ಲ ಅಂತ ಅಂದೆ, ಅಂದಿದ್ಕೆ ನಾನೇ ಮೆಡಿಕಲ್ ಕುಡ್ತೀನಿ, ಹೋಗು ಕಾಪಿ ಕೆಸ್ಕೊಬ. ನೀನೇ ಕೆಲಸ ಮಾಡಬೇಕು, ನೀನೇ ನನ್ನ ಒಬ್ಬಳಕ್ಕಾಗಿ ನಾನು ಒಬ್ಬಳು ಹೆಂಗಿದ್ರು ನಾನು ತಿಂತೀನಿ, ನನಗೆ ನೀನೇ ಮಾಡ್ಕೊಡ್ಬೇಕು. ಆ ಮಾಡ್ಕೊಟ್ರೆ ಸರಿ ಆಯ್ತು, ಇಲ್ಲಾಂದ್ರೆ ಇಲ್ಲ. ನಿಂತ್ಕೋ ಅಂತ ಕೇಳ್ತಿರೋದು. ಆಗಮ್ಮ ನಂಗೆ ಅಗ್ಗೆ ಮತ್ತೆ ಬೋಯಕ್ಲಕತ್ತ ಬುದಮ್ಮ, ನನ್ ಕಲ್ತದೆ ನಂಗೆ. ಏಯ್ ನಿಂತ್ಕೋ, ತುಮ್ನಿದಮ್ಮ ನೀನು, ಗೊತ್ತಾಗಿಲ್ಲ ಕತೆ, ತುಮ್ನಿದಮ್ಮ. ಹೋಗ್ತೀವ ನಮ್ಮಮ್ಮ ಕಮ್ಮ ಹೆಂಗತ್ತದೆ ಅಗ್ಗೆ ಮಾಡು ಅಗ್ಗೆ ಮಾಡು ಅಂತ, ಅಗ್ಗೆ ಮಾದಕ್ಕೆ ಬದುಕಿಲ್ಲ ನನ್ಗೆ. ಏ ತುಮ್ ತುಮ್ ಹೊಟ್ಟೆ ಉತ್ತರಿದ್ದೆ ಇಲ್ಲಿ ಅಗ್ಗೆ ಮಾಡು ಅಗ್ಗೆ ಮಾಡು ಅಗ್ಗೆ ಮಾಡು ಅಂದ್ಬಿಟ್ಟು. ನಮ್ಮ ಅವನ್ ಮತ್ತೆ ಕೇಳಿಲ್ಲ ನಾನು, ಇಲ್ವೇಗೆ ಕೇಳ್ಕೊಂಡ್ ಕೂತ್ಕೋಬೇಕು. ಏ ತುಮ್ಮನೆ ತಲೆ ಕೆತ್ತದೆ ನೋಡಿ, ದಂಗಕ್ಕ ದೌಲಕ್ಕ ಅಗ್ಗಿನ ಮಾಡ್ಕೊಂಡ್ ಕೂತ್ಕೊಳ್ಳಕ್ಕಿಲ್ವಾ? ನಮ್ಮ ಅಮ್ಮ ಯಾಕಂಗತ್ತದು? ತರ ತರ ರತ್ನಿ, ರತ್ನಿ, ಎಲ್ಲಿ ಹಾಳು ಬಿದ್ದೋದ್ರ ಕಣ್ಣಲ್ಲ ಇವ್ರು ಬೇರೆ. ತಾವು ಹಾಳು ಬಿದ್ದೋಗ್ರ ಕಟ್ಬಿಡು. ಒಬ್ರು ಮನೇಲಿಲ್ಲ, ಇವ್ರು ಮನೇಲಿದ್ರೆ ಹಿಂಗ ಆಡ್ತಿದ್ರ.
ಏನಾಯ್ತಮ್ಮ ರೇಖಮ್ಮ ಕಿರ್ಚ್ಕೊತ ಇದ್ದಿ? ಅಷ್ಟು ಮಟ್ಟ ಕಿರ್ಚ್ಕೊತ ಕೂತಿದ್ದಿಲ್ಲ, ಏನಾಯ್ತಂತ ಓಡೋಡ್ ಬಂದ್ವಲ್ಲ, ಏನು ಯಾಕಪ್ಪ ಒಮ್ಮೆ ಹಿಂಗ್ ಕೋಪ ಮಾಡ್ಕೊಂಡು ಕೂತಿದ್ದದು? ಏನಮ್ಮ ಅಮ್ಮ ಏನಾಯ್ತು?
ರತ್ನಿ, ನಿಮ್ಗೆ ಹೇಳ್ತಾ ಇರೋದ ಗಮನ ಇಟ್ಟು ಕೇಳ್ಕೊಳ್ಳಿ. ಮಾಲ ಒಂದ್ ಮಾತು ಕೇಳ್ತಿಲ್ಲ ನನ್ಗೆ, ಆಯ್ತಾ? ಅವ್ರನ್ನ ಕರೆದು ಅಡಿಗೆ ಗಿಡಿಗೆ ಮಾಡ್ಸೋಣ ಕಲಿಸ್ತಾ ಇದ್ರಿ ತಾನೆ?
ಆಯ್ತು ರೀ ಅಂತ ಬಿಟ್ರೆ ಕೈನ ತುರ್ಕೊಂಡು ರಕ್ತ ಬರ್ಸ್ಕೊಂಡವಳೆ. ಆಮೇಲೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಿಮ್ ಜೊತೆ, ಆಮೇಲೆ ಅದೇ ಕುಳ್ಳ ಅವನ ಜೊತೆ ಎಲ್ಲಾರ ಕೈಲನ್ನ ಬೈಸ್ಕೊಳ್ಳವ ಮಾವಯ್ಯ ಅಂತ ಅವ್ಳು ಕೆಲಸ ಸಾಕು ಜ ಕೈ ಅಂತದೆ. ಅದಕ್ಕೆ ನಾ ಸುಮ್ಮನೆ ನಮ್ಮ ಪಾಡಕ್ ನಾವು ಹೆಂಗಾರೆ ಮಾಡ್ಕೊಳ್ಳಿ ಕನಕ. ಅದೇ ನಾವು ಮಾಡ್ಬಿಟ್ಟಿದ್ರೆ ಹೊಸಿ ಬೈಯಾರ ನಮ್ಮನ್ನ, ಅವಳ ಗಂಟ ಸುಮ್ಮನೆ ಅವ್ರೆ. ಅದೇ ತಂಗಿ ಮಗಳಲ್ವಾ, ಏನೋ ಅರ್ಥ ಮಾಡ್ಕೊತಾರೆ, ನಾವೇನು ಬೇರೆರಲ್ವಾ?
ಇಲ್ಲಿ ಗಂಟ ಗವಾಡ ಹೊಡೆ ಕರಿನಿಲ್ಲ ಕತೆ. ನಿಮ್ಗೆ ಈ ಕೆಲಸ ಅವಳು ನಿಮ್ಗೆ ಹೇಳಿದ್ರೆ ಕೇಳಿಲ್ಲ ಅಂದ್ಮೇಲೆ ನನ್ನೊಬ್ಳು ಅಡುಗೆ ಮಾಡಬೇಡಿ.
ಯಾಕಮ್ಮ ನಿನ್ ಅಡಿಗೆ ಮಾಡ್ಬೇಡ ಅಂತ? ಯಾಕೆ ನಿನ್ಗೊಂದ್ಸತಿ ಯಾರು ಮಾಡೋರು? ಅಕ್ಕ ಮಾಡೋ ಮಾಡು, ಆಮೇಲೆ ಅಮ್ಮ ನಮ್ಮನ್ನ ಹೊಟ್ಟೆ ಉಸ್ತದೆ, ನಮ್ಮ ಕೈಲಿ ಮಾಡಕ್ಕಾಯ್ತಿಲ್ಲ ಕದೆ, ಎರಡು ಸತಿ ಇಲ್ಲೇ ಕೆಲಸ ಬಿದ್ದಿರ್ತವೆ.
ನೀವು ಮಾಡಿ ಅಂತನ್ನ, ಹಾ ನೀವು ಮಾಡಿ ಅಂತನ್ನ ನಮಗೆ ಮಾಲ ಮಾಡ್ತಾಳೆ.
ಏನಮ್ಮ ಇನ್ನೊಂದ್ಸತಿ ಹೇಳು.
ಅಯ್ಯ ಮಾಲ ಮಾಡ್ತಾಳೆ ಕಣಮ್ಮ ನಮಗೆ, ಅದಕ್ಕೆ ಮಾಲ ಮಾಡ್ತಾಳೆ ಕಣ ಬಿಡು, ತಲೆ ಕೆಡಿಸ್ಕೊಬೇಡಿ ನೀವು. ಇನ್ನು ಮುಂದೆ ಕಾಫಿ ಟೀ ಆಮೇಲೆ ಹಿಟ್ಟು ಅನ್ನ ಸಾರು ಎಲ್ಲ ಅವಳೇ ಮಾಡೋದು ನನಗೆ. ನಿಮ್ಗೆ ಹಂಗಾರೆ ಮಾಡ್ಕೊಂಡು ನಾನು ಮಾತ್ರ ಮಾಲ ಕೈ ಮಾಡ್ಸ್ಕೊಂಡು ಉಣ್ತೀನಿ.
ಅಮ್ಮ ನಿನ್ಗೇನಮ್ಮ ಬತ್ತು, ನಿನ್ಗೇನು ಬತ್ತು? ಮಾಲ ಅವ್ಳಿಗೆ ಅಡುಗೆ ಮಾಡಕ್ ಬರಕಿಲ್ಲ ಅಂದ್ರೆ ಅವಳ ಕೈಲಿ ಮಾಡಿಸ್ಕೊಂಡ್ತೀನಿ ಅಂತಿಲ್ಲ. ಆಮೇಲೆ ಹೆಚ್ಚು ಕಿಚ್ಚು ಕಡಿಮೆ ಆಗಿ ಬೇಗ ಹತ್ಕೊಂಡದು.
ಏ ದಿನಾರೇ ಆಗಲಿ ಹಂಗೇನಾರೇ ಇರಲಿ, ನಾನು ಮಾಲನ್ ಕೈಲಿ ಅಡುಗೆ ಮಾಡ್ಸೋದು ಅಂದ್ಮೇಲೆ ಮಾಡಿಸೇ ಮಾಡಿಸೋದು. ನಾನು ಕೆಲಸ ಕಲಿಸ್ತೀನಿ ಅವಳಿಗೆ, ಬಿಡೋಕಿಲ್ಲ. ಎಲ್ಲ ಕೆಲಸನೂ ಕಲಿಸ್ತೀನಿ, ಬಟ್ಟೆ ಒಗೆಯೋದು, ಪಾತ್ರೆ ಬೆಳಗೋದು ಎಲ್ಲಾನು ಕಲಿಸ್ತೀನಿ.
ಅಯ್ಯೋ ಅಮ್ಮನಿಗಂತೂ ಉಳ್ಗಾಲ ಇಲ್ಲ ಅಮ್ಮ, ಆರು ತಿಂಗಳು ಮೂರು ತಿಂಗಳು ಇರಕಿಲ್ಲ. ಅಬ್ಬಾ ಅಮ್ಮನಿಷ್ಟ, ಅಮ್ಮನೇ ಮಾಡಿಸ್ಕೊಂಡ್ತಾರೆ ಅಂದ್ರೆ ನೀನೇ ಗಾಬರಿ ಅದೇ, ಹೆಂಗಾರ ಮಾಡ್ಕೊಳ್ಳಿ ಬಾ ಅಮ್ಮ. ಅಮ್ಮನಿಗೆ ಮಾತ್ರ ಬೇದಿ ಮಾತ್ರ ಗ್ಯಾರಂಟಿ ಆಗಿ ಆಯ್ತದೆ ಕಣಕ, ನನಗಂತೂ ಗೊತ್ತು. ಸುಮ್ ಕೂತ್ಕೋ, ಬೇರೆ ಕೆಲಸ ಹೇಳ್ಸ್ಕೊಂಡು ಪಾತ್ರೆ ಬೆಳಗೋದು ಮಾಡೋದು ಅಂತ ಕೆಲಸ ಮಾಡಿಸ್ಕೊಳಕತ್ತದೆ ಕತೆ. ಸುಮ್ಕಿರು, ಅಡ್ಗೆಗೆ ಬೇಡ.
ನಿಮ್ಗೆ ಹೊಟ್ಟೆ ಕಿಚ್ಚೇನೋ? ನೀವೇ ಸೈ ಅನ್ಸ್ಕೋಬೇಕು ನಿಮ್ಮ ಹತ್ತಿರ ಕೈಲಿ. ನನ್ನ ಮಗಳು ಸೈ ಅನ್ಸ್ಕೊಳಂಗಿಲ್ವೇನೋ? ನೀವೇ ಉಳಿಸ್ಕೊಬಿಡ್ಬೇಕೇನೋ ಅಲ್ವಾ? ಅದೇ ಮಾಲ ಕೆಲಸ ಕಲ್ತ್ಕೊಬಿಟ್ರೆ ನಿಮ್ಗೆ ಅವಳು ಸರಿ ಆಯ್ತದಲ್ಲ. ಹಾಂ, ಅವಳು ಕಲ್ತ್ಕೊಂಡ್ರೆ ನೀವುಗೆ ಬೈಸ್ಕೋಬೇಕಾಯ್ತದಲ್ಲ. ಅದಕ್ಕೆ ನನ್ನ ಮಗಳನ್ನ ಪೆದ್ದ ಹೆಂಗೆ ಇರ್ಸ್ಬಿಡೋದ, ನೀವು ಮಾತ್ರ ಬುದ್ಧಿವಂತ ಹೆಂಗಿರ್ಬೇಕಾ? ಅದೆಲ್ಲ ನನ್ಗೆ ಗೊತ್ತಿಲ್ಲ, ಅರ್ಥ ಆಯ್ತಾ? ನೀ ಬಿರ್ಬಿನ ಅಡುಗೆ ಮಾಡ್ಕೊಳ್ಳಿಲ್ಲ ನನ್ನ ಮಗಳು ಮಾಡಿ ಅಷ್ಟೇ. ಅವಳೇ ಮಾಡಬೇಕು ನನ್ನ ಮಗಳು ಅಡುಗೆಯ. ಇನ್ನು ಮುಂದೆ ಅವಳೇ, ನಾನೇ ಹೇಳ್ಕೊಡ್ತೀನಿ. ನೀವು ಹೇಳಿದ್ರಿ ತಾನೇ, ನಿಮ್ಮ ಅದು ಕೇಳಲ್ಲ ತಾನೇ, ಇನ್ನು ಮುಂದೆ ನಾನೇ ಕಲ್ಸ್ಕೊಡ್ತೀನಿ ಅವಳಿಗೆ. ತಲೆ ಕೆಡ್ಸ್ಕೊಬೇಡಿ, ನಿಮ್ಮ ಪಾಡು ನೀವು ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇರಿ ಅಷ್ಟೇ.
ಬಿಡಮ್ಮ, ನೀವು ಹೆಂಗಂದ್ಮೇಲೆ ನಮ್ದೇನು ಬುಡಿ, ಮಾಡಿಸ್ಕೊಂಡು ಉಣ್ಣಿ, ನಿಮ್ಗೆ ಅಡುಗೆ ಮಾಡಬೇಡ ಬಂಗ್ರೆ.
ಬೇಡ ಬೇಡ ಬೇಡ, ಏನು ತರಕಾರಿ ಏನು ಮಾಡ್ತೀರೋ ಅದನ್ನ ಅಂಗುಸಿ ಮಾಡ್ಬಿಡಿ. ಬಾಡ ಆಗ್ತದೆ ಅಷ್ಟೇ, ಒಂದು ಪಟ್ಟಿಗೆ ಬಾಡ್ ಮಾಡ್ಬಿಡಿ. ನನ್ನ ಮಗಳಿಗೆ ಮಾಡಿಸ್ಕೊಂಡ್ಬಿಡ್ತೀನಿ.
ಸರಿ ಕಣಮ್ಮ, ಹಂಗೆ ಮಾಡು.
ಸರಿ ಸರಿ ಹೋಗಿ, ಅದೇನೋ ಕೆಮ್ಮೆ ಮಾಡಿ ಹೋಗಿ.
ಕರೆದು ಬಿಡೋದು, ಆಮೇಲೆ ನಮ್ಮನೆ ಹೋಗಿ ಅನ್ನೋದು.
ಅದ ತಿರುದ ಮೇಲೆ ಹೋಗಿಲ್ಲ ಬಡ್ಡಿ ಅಂತಾರಲ್ಲ ಹಂಗೆ. ಸರಿ.
ಏನು ಎಲ್ಲವ ಹಿರಿ ಮನ್ಸಿ ಅವಳೆ ಮನೇಲಿ ಅಂತ ಒಂದು ಗೌರವ ಇಲ್ಲ. ಏನ್ ತಿರ್ಕೊಂಡು ಮಾತಾಡ್ತಾರೆ ತಿರ್ಕೊಂಡು. ಏನಾರೇ ಆಗಲಿ ಇವ್ರು ಕಟ್ಕೊಂಡು ನಂಗೇನು ಕೆಲಸ ಕಲ್ಸ್ಕೊಡಿ ಅಂದ್ರೆ ಕಲ್ಸಕ್ಕಾಗಲ್ಲ ಅಂತಾರೆ. ಇಲ್ಲ ಹುಡಿರು, ಏನು ಸಾಮಾನ್ಯದ ಹುಡಿರ? ನನ್ನ ಮಗಳಿಗೆ ಏನೋ ಕೆಲಸ ಹೇಳಿ ಕಲಿಸ್ಬೇಕು ತಾನೇ, ಕಲ್ತ್ಕೊಳ್ಳಲ್ಲ. ಏನು ಕಲ್ತ್ಕೊಂಡೇ ಬರ್ತಾರೆ? ನನ್ನ ಮಗ ಮನೆ ಮಾಡ್ತಿದ್ದಿಲ್ಲ, ಅದಕ್ಕೆ ಕಲ್ತ್ಕೊತದೆ. ಹೇಳ್ಕೊಡಕ್ಕೆ ಹೆಂಗೆ ಸಾಯ್ತಾರಲ್ಲ ಇವರು. ಓಹ್, ಕಾಯಿ ತುರಿಯೋಕೋಗ್ಬಿಟ್ಟು ಕೈನ ತುರ್ಕೊಬಿಡ್ತಂತೆ, ಕಾಳು ಉರಿಯೋಕೋಗಿ ಬೆಂದೆ ಇರುವಂತೆ, ಟೀ ಪುಡಿಗೆ ಸಕ್ಕರೆಣೆ ಹಾಕಿಲ್ವಂತೆ. ಅಯ್ಯೋ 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 ಅಯ್ಯೋ, ಏನಾರೇ ಮಡಿಕೊಂಡವ್ರೆ ಚಾಡಿ ಹೇಳಕ್ಕೆ. ನೋಡೇ ಬಿಡ್ತೀನಿ ನನ್ನ ಮಗಳ ಕೈ ನಾಳೆ ನಡ್ಕೆ ಮುಸ್ಕೊಂಡು ಉಣ್ತೀನಲ್ಲ, ಹಾಗಾಗಿ ಗೊತ್ತಾಯ್ತದೆ ಇವ್ರದ್ದು ತಪ್ಪು ನನ್ನ ಮಗಳದು ಅಂತ. ಇನ್ನು ನೋಡಿದ್ರೆ ಕ್ವಾಣಿಗೆ ಹೋಗಿಲ್ಲ, ನಾನು ಕ್ವಾಣೆನೇ ನೋಡಿಲ್ಲ ಅಂತ ಅದಂತದೆ. ಇವ್ರು ಯಾವಾಗ ಇದನ್ನ ಹೇಳಿದ್ರು ನೋಡು, ಹೇಳ್ಕೊಡ್ಬೇಕಲ್ಲ ಅಂದ್ಬಿಟ್ಟು ನನ್ನ ಮಗಿಗೆ ಹೆಂಗೆಲ್ಲ ಸುಳ್ಳು ಹೇಳೋರು, ಹೆಂಗೆಲ್ಲ ಸುಳ್ಳು ಹೇಳೋರು. ಭಾರಿ ಪ್ಲಾನ್ ಇವರು, ಸಾಮಾನ್ಯ ಪ್ಲಾನ್ ಕತ್ತಿರಲ್ಲ ಇವರೆಲ್ಲ ಇವ್ರಿಬ್ರುವೇ. ಓ ಅಲ್ಲ, ಕ್ವಾಣಿಗೆ ಹೋಗಿಲ್ಲ ಅಂತ ನಾನು ಹೆಣ್ಣು ಹೇಳ್ತದೆ, ನಾನು ಸುಳ್ಳು ಹೇಳದ? ಇವರು ಏನು ಹೇಳ್ಕೊಡ್ದಾನೆ ಹೇಳ್ಕೊಟ್ಟಿನಿ ಅಂತಾರಲ್ಲ. ಇಲ್ಲ, ನನ್ನ ಮಗಳ ಕೈಲಿ ಕೆಲಸ ಕಲಿಸೇ ಕಲಿಸ್ತೀನಿ, ಬಿಟ್ಟು ಕಿಟ್ಕೊಡಕ್ಕಿಲ್ಲ ನಾನು. ಹಾಂ, ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಹಂಗೆ ಹೇಳಿದ್ರೆ ಟೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.